ಜೈ ಆಂಜನೇಯ. ಬಿಗ್ ಬಾಸ್ ಕಂಟೆಸ್ಟೆಂಟ್ಗೆ ಇವತ್ತು ಬಿಗ್ ಶಾಕ್ ಇದೆ. ಬಿಗ್ ಬಾಸ್ ಒಳಗೆ ನುಗ್ಗಿ ಲಾಕ್ ಆಗಿರೋ ಪರ್ಸನ್ ಯಾರು? ಬಿಗ್ ಬಾಸ್ ಸೆಕ್ಯೂರಿಟಿ ಲ್ಯಾಪ್ಸ್ ಆಗಿದ್ಯಾ? ಏನು ಆಗ್ತಿದೆ ಅಂತ ನೋಡೋದಾದರೆ, ಎಲ್ಲ ಕಂಟೆಸ್ಟೆಂಟ್ ಕ್ಯಾಶುಯಲ್ ಆಗಿ ಕೂತಿರ್ತಾರೆ. ಈ ಟೈಮಲ್ಲಿ ಆಕ್ಟಿವಿಟಿ ರೂಮಲ್ಲಿ ಏನೋ ಸೌಂಡ್ ಆಗುತ್ತೆ. ಎಲ್ಲ ನೋಡೋಷ್ಟರಲ್ಲಿ ಆಕ್ಟಿವಿಟಿ ರೂಮಿಂದ ಒಬ್ಬ ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕಲ್ಲಿ ಹೆಲ್ಮೆಟ್ ಹಾಕೊಂಡು ಬರ್ತಾನೆ. ಅವನ್ನ ಹಿಡ್ಕೊಳ್ಳಿ ಅಂತ ಬಿಗ್ ಬಾಸ್ ಅನೌನ್ಸ್ ಮಾಡ್ತಾರೆ. ಅಷ್ಟರಲ್ಲಿ ಸೆಕ್ಯೂರಿಟಿ ಪರ್ಸನ್ ಬಿಗ್ ಬಾಸ್ ಒಳಗೆ ಬರ್ತಾರೆ. ಇದನ್ನ ನೋಡಿ ಬಿಗ್ ಬಾಸ್ ಮನೇಲಿ ಏನಾಗ್ತಿದೆ ಅಂತ ಎಲ್ಲರೂ ಶಾಕ್ ಆಗ್ತಾರೆ. ಫೈನಲಿ ಬಿಗ್ ಬಾಸ್ ಕಂಟೆಸ್ಟೆಂಟ್ ಅವನ್ನ ಹಿಡಿದು ಹೆಲ್ಮೆಟ್ ತೆಗಿತಾರೆ. ಆ ಪರ್ಸನ್ ರಾಶಿಕಾ ಶೆಟ್ಟಿ ಬ್ರದರ್ ಆಗಿರ್ತಾರೆ. ಈ ವೀಕ್ ಫ್ಯಾಮಿಲಿ ರೌಂಡ್ ಅಂತ ಎಲ್ರಿಗೂ ಗೊತ್ತಾಗುತ್ತೆ. ಬಟ್ ಒಬ್ಬೊಬ್ರಿಗೂ ಒಂದೊಂದು ಟೈಪ್ ಎಂಟ್ರಿ ಇರುತ್ತೆ. ಎಲ್ಲರೂ ಮಾತಾಡ್ತಿರ್ತಾರೆ. ಅಷ್ಟರಲ್ಲಿ ಬಿಗ್ ಬಾಸ್ ಪಾಸ್ ಹೇಳ್ತಾರೆ. ಬಿಗ್ ಬಾಸ್ ಮೈನ್ ಡೋರಿಂದ ರಾಶಿಕಾ ಶೆಟ್ಟಿ ಮದರ್ ಎಂಟ್ರಿ ಆಗ್ತಾರೆ. ಬಿಗ್ ಬಾಸ್ ಪ್ಲೇ ಹೇಳ್ತಾರೆ. ಬಿಗ್ ಬಾಸ್ ಮನೆಯಲ್ಲಿ ಯಾವ ಕಂಟೆಸ್ಟೆಂಟ್ ಇಷ್ಟ ಇಲ್ಲ ಅಂತ ಕೇಳ್ತಾರೆ. ಕಾಮಿಡಿ ಅಂತ ಹೇಳ್ಕೊಂಡು ಗಿಲ್ಲಿ ಎಲ್ರಿಗೂ ಟಾಂಟ್ ಮಾಡ್ತಾನೆ. ಅದಕ್ಕೆ ಗಿಲ್ಲಿ ಅಂತ ರಾಶಿಕಾ ಶೆಟ್ಟಿ ಮನೆಯವ್ರು ಹೇಳ್ತಾರೆ. ನೆಕ್ಸ್ಟ್ ಬಿಗ್ ಬಾಸ್ ಇಂದ ಸೂರಜ್ಗೆ ಟಿಫನ್ ಕ್ಯಾರಿಯರ್ ಬರುತ್ತೆ. ಒಳ್ಳೆ ಡಿಶ್ ಪ್ರಿಪೇರ್ ಮಾಡಿಕೊಡಿ ಅಂತ ಸೂರಜ್ಗೆ ಹೇಳ್ತಾರೆ. ಸೂರಜ್ ಫುಡ್ ಪ್ರಿಪೇರ್ ಮಾಡಿ ಕ್ಯಾರಿಯರ್ನ ಕನ್ಫೆಷನ್ ರೂಮ್ಗೆ ಇಡಕ್ ಹೋಗ್ತಾರೆ. ಕನ್ಫೆಷನ್ ರೂಮಲ್ಲಿ ಸೂರಜ್ ಮದರ್ ಇರ್ತಾರೆ. ಕ್ಯಾರಿಯರ್ ಕೊಟ್ಟು ಫುಡ್ ತಿಂತ ಮಾತಾಡ್ತಿರ್ತಾರೆ. ಈ ವಾರ ಯಾರು ಎಲಿಮಿನೇಷನ್ ಆಗಬೇಕು ಅಂತ ಕಮೆಂಟ್ ಮಾಡಿ. ಇದೇ ಥರದ ರಿವ್ಯೂಸ್ಗೆ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.